ಬಂಧುಗಳೇ ನಮಸ್ಕಾರ. ನಾನು Devadas Chimkod ಅಂತ ಬೀದರ್ ಜಿಲ್ಲೆ ಹಿರಿಯ ಜಾನಪದ ಸಂಗೀತ ಕಲಾವಿದರು. ಇವತ್ತು ವಿಶೇಷವಾಗಿ ನಾನು ಇವತ್ತು ನಿಮ್ಮ ಮುಂದೆ ಯಾಕೆ ಬರ್ತಾ ಇದ್ದೀನಿ ಅಂತಂದರೆ, ಒಂದು ಆರೋಗ್ಯದ ಬಗ್ಗೆ ಸಂದೇಶವನ್ನು ತರ್ತಾ ಇದ್ದೀನಿ. ಆರೋಗ್ಯವೇ ಭಾಗ್ಯ. ಅದಕ್ಕೋಸ್ಕರವಾಗಿ ಇವತ್ತು ಮಳೆಗಾಲದಲ್ಲಿ ವಿಶೇಷವಾಗಿ ಡೆಂಗು ಜ್ವರ ಬರ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಅದಕ್ಕೋಸ್ಕರವಾಗಿ ಈ ಡೆಂಗು ಜ್ವರವನ್ನು ಬರಲಾರ್ದೆ ನಾವೆಲ್ಲರೂ ಎಚ್ಚರ ಇರಬೇಕಾಯಿತು ಅಂತಂದರೆ ನಾವೆಲ್ಲರೂ ಬಹಳ ನಾವು ಅದಕ್ಕೆ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಏನಪ್ಪ ಅಂತಂದರೆ, ಈ ಡೆಂಗು ಜ್ವರವನ್ನು ವಿಶೇಷವಾಗಿ ಇಡಿಸ್ ಇಜಿಪ್ಟೆ ಜಾತಿ ಅಂತಕ್ಕಂಥ ಒಂದು ಹೆಣ್ಣು ಸೊಳ್ಳೆಯಿಂದ ಈ ರೋಗವನ್ನು ಹರಡುತ್ತೆ. ಇದು ವಿಶೇಷವಾಗಿ ಮಳೆಗಾಲದಲ್ಲಿ ಬರೋದರಿಂದ ಮನೆಯಾಗಿರ್ತಕ್ಕಂಥ ಶುದ್ಧವಾದ ತಿಳಿನೀರಿನಲ್ಲಿ ಬ್ಯಾರಲು, ಡ್ರಮ್ಮು, ಹೌಸು, ನೀರಿನ ತೊಟ್ಟಿ, ಒಡೆದ ಬಾಟ್ಲಿ, ಖಾಲಿ ಬಕೆಟು, ತೆಂಗಿನ ಚಿಪ್ಪು, ಟ್ಯೂಬ್, ಟೈರ್, ಹೂವಿನ ಕುಂಡ ಇತ್ಯಾದಿ ಹಲವಾರು ರೀತಿಗಳಲ್ಲಿ ಇಂಥ ಒಂದು ಶುದ್ಧವಾದ ನೀರಿನಲ್ಲಿ ಈ ಇಡಿಸ್ ಇಜಿಪ್ಟೆ ಜಾತಿಯ ಸೊಳ್ಳೆಯನ್ನು ಅಲ್ಲಿ ಹುಟ್ಟಿಕೊಂಡು ಅಲ್ಲಿ ಸುಮಾರು ಒಂದು ವಾರ ಅಥವಾ ಎಂಟು ದಿವಸಗಳವರೆಗೆ ಅಲ್ಲಿ ಅದು ಆ ಮೊಟ್ಟೆಯನ್ನಿಟ್ಟು ಮರಿ ಹಾಕಿ ಸುಮಾರು ನೂರು ನೂರ ಐವತ್ತರಿಂದ ಅದನ್ನು ಮರಿ ಹಾಕಲಿಕ್ಕೆ ಅದು ಪ್ರಯತ್ನ ಮಾಡ್ತದೆ. ಅದಕ್ಕೋಸ್ಕರವಾಗಿ ಇಂಥ ಒಂದು ಇಡಿಸ್ ಜಾತಿ ಸೊಳ್ಳೆಯನ್ನು ವಿಶೇಷವಾಗಿ ಇದು ಹಗಲಿನಲ್ಲಿ ಇದು ಕಚ್ಚುತ್ತೆ. ಹಗಲು ಹೊತ್ತಲ್ಲಿ ಮಾತ್ರ ನಾವೆಲ್ಲರೂ ಎಚ್ಚರದಿಂದ ಇರಬೇಕು. ಮಲಗುವಾಗ ಆ ಸೊಳ್ಳೆ ಪರದೆಯನ್ನು ಬಳಸ್ಕೊಂಡು ನಾವು ಮಲಗಬೇಕು. ಅದರಲ್ಲಿ ವಿಶೇಷವಾಗಿ ಮಕ್ಕಳಿಗೆ ಈ ಡೆಂಗು ಜ್ವರವನ್ನು ಬಹಳ ಕಾಡುತ್ತೆ. ಕೆಲವೊಂದು ಸಾಲಿ ಮಕ್ಕಳಲ್ಲಿ ಸಾವು ಕೂಡ ಬರ್ತಕ್ಕಂಥ ಸಾಧ್ಯತೆ ಇದೆ. ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಬಹಳ ಕಟ್ಟುನಿಟ್ಟಿನ ಒಂದು ಕ್ರಮವನ್ನು ತಿಳಿದುಕೊಂಡು ಈ ರೀತಿ ಒಂದು ಡೆಂಗು ಜ್ವರವನ್ನು ಬರಲಾರ್ದ ಹಾಗೆ ನಾವೆಲ್ಲರೂ ಆರೋಗ್ಯ ಭಾಗ್ಯವಂತರಾಗಿ ಬಾಳಿ ಬದುಕಬೇಕಂತ ನಾನು ಒಂದು ಸಂದೇಶ ಕೊಡ್ತಾ ಇದ್ದೀನಿ. ಅದಕ್ಕೆ ಹೇಳ್ತಾ ಇದ್ದೀವಿ, ಬರ್ತಾವ ಡೆಂಗಿ ಜ್ವರ, ಇರಬೇಕು ನೀವು ಎಚ್ಚರ ಎಚ್ಚರ ಎಚ್ಚರ. ಆತ್ಮೀಯರೇ, ಮಳೆಗಾಲದಲ್ಲಿ ಡೆಂಗು ಜ್ವರ ಸಾಕಷ್ಟು ಇವತ್ತು ಸಾರ್ವಜನಿಕರಿಗೆ ಕಾಡ್ತಕ್ಕಂಥ ಒಂದು ಸಂದರ್ಭ ಇದೆ. ಅದಕ್ಕೋಸ್ಕರವಾಗಿ ಈ ಡೆಂಗು ಜ್ವರ ಹರಡ್ತಕ್ಕಂಥ ಇಡಿಸ್ ಇಜಿಪ್ಟ ಸೊಳ್ಳೆಯನ್ನು ಅದು ವಿಶೇಷವಾಗಿ ಶುದ್ಧವಾದ ತಿಳಿನೀರಿನಲ್ಲಿ ಅದನ್ನು ಹುಟ್ಟಿಕೊಳ್ಳುತ್ತೆ. ಶುದ್ಧವಾದ ನೀರಂದರೆ ಎಲ್ಲಿ? ಬ್ಯಾರಲ್ಲು, ಡ್ರಮ್ಮು, ಹೌಸು, ಒಡೆದ ಬಕೆಟು, ಮನೆ ಮ್ಯಾಗ ಬಿಡಿಸ್ತಕ್ಕಂಥ ಟ್ಯೂಬ್, ಟೈರ್, ಒಡೆದ ಬಾಟ್ಲಿ, ಬಕೆಟ್, ಹೂವಿನ ಕುಂಡ ಇತ್ಯಾದಿಗಳಲ್ಲಿ ವಿಶೇಷವಾಗಿ ಶುದ್ಧವಾದ ತಿಳಿನೀರಲ್ಲಿ ಆ ಇಡಿಸ್ ಇಜಿಪ್ಟ್ ಇರ್ತಕ್ಕಂಥ ಜಾತಿಯ ಸೊಳ್ಳೆಯನ್ನು ಆ ನೀರಲ್ಲಿ ಹುಟ್ಟಿಕೊಳ್ಳುತ್ತೆ. ಸುಮಾರು ಒಂದು ವಾರಗಳ ಕಾಲ ಅಥವಾ ಎಂಟು ದಿವಸ ಅಂತ ಇಟ್ಕೊಳ್ಳಿ. ಎಂಟು ದಿವಸ ನಂತರ ನೀವು ಈ ಬ್ಯಾರಲ್ಗಳಲ್ಲಿ ಏನಾದರೂ ನೀರು ತುಂಬಿ ನೀವು ಮೇಲೆ ಮುಚ್ಚುಣಿಕೆ ನೀವು ಮುಚ್ಚಿಡಬೇಕು. ಇಲ್ಲಾಂದರೆ ಯಾವುದೋ ಒಂದು ಬಟ್ಟೆಯಿಂದ ನೀವು ಅದಕ್ಕೆ ಹಗ್ಗದಿಂದ ನೀರು ತುಂಬಿ ಕಟ್ಟಬೇಕು. ಇಲ್ಲ ಅಂತಂದರೆ ಒಳಗಡೆ ಅವು ಅಲ್ಲಿ ಅಂಡಿಕ್ಕಿ ಮರಿ ಹಾಕ್ತಾವೆ. ನೋಡಿ, ನಾ ಬ್ಯಾರಲ್ ಇದು ತೊಳಿತಾ ಇದ್ದೀನಿ. ತುಂಬಿರ್ತಕ್ಕಂಥ ನೀರು ಇವತ್ತು ನಾನು ಖಾಲಿ ಮಾಡೀನಿ. ಸ್ವಲ್ಪ ನಿರ್ಮ ಹಾಕಿಬಿಟ್ಟು ಚೆನ್ನಾಗಿ ತೊಳೆದಿನಿ. ಯಾಕಂದ್ರೆ ಇಲ್ಲೆಲ್ಲ ಇದೆಯಲ್ಲ ನೋಡಿ, ಈ ಥರ ಬ್ಯಾರಲ್ಗಳಲ್ಲಿ ಇಲ್ಲಿ ಇಡಿಸ್ ಈಜಿಪ್ಟ್ ಅಂತಕ್ಕಂಥ ಸೊಳ್ಳೆಗಳ ಒಂದು ಮೊಟ್ಟೆ ಕೂಡ ಇಲ್ಲಿ ಇರುತ್ತೆ. ಅದನ್ನು ಮತ್ತೆ ಮುಂದೆ ಮರಿ ಹಾಕಿ ಸುಮಾರು ನೂರು ನೂರ ಇಪ್ಪತ್ತೈದು ಐವತ್ತರವರೆಗೆ ಅವು ಮರಿ ಹಾಕಿ ಬೇರೆ ಕಡೆ ಹಾರಿ ಹೋಗ್ತವೆ. ಅದಕ್ಕೆ ದಯವಿಟ್ಟು ಮಳೆಗಾಲದಲ್ಲಿ ಇಡಿಪ್ಸ್ ಈಜಿಪ್ಟೆ ಜಾತಿ ಸೊಳ್ಳೆಯಿಂದ ಎಚ್ಚರ ಇರಬೇಕು. ಯಾಕಂತಂದರೆ ಈ ಡೆಂಗಿ ಜ್ವರ ವಿಶೇಷವಾಗಿ ಇದನ್ನು ಮಕ್ಕಳಿಗೆ ಕಾಡುತ್ತೆ ಹೆಚ್ಚಾಗಿ. ಯಾಕಂದರೆ ರೋಗ ರೋಗ ನಿರೋಧಕ ಶಕ್ತಿಯನ್ನು ಮಕ್ಕಳ ಹತ್ರ ಕಡಿಮೆ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ಸೊಳ್ಳೆ ಹಗಲಲ್ಲಿ ಜಾಸ್ತಿ ಕಚ್ಚುತ್ತೆ. ಅದಕ್ಕೋಸ್ಕರವಾಗಿ ದಯವಿಟ್ಟು ಎಲ್ಲರೂ ಎಚ್ಚರ ಇರಿಸಬೇಕು. ಇರತಕ್ಕಂಥ ಶುದ್ಧವಾದ ತಿಳಿನೀರಲ್ಲಿ ಈ ಇಡಿಸ್ ಈಜಿಪ್ಟ್ ಜಾತಿ ಸೊಳ್ಳೆಯನ್ನು ನಿಲ್ಲಾರ್ದ ಹಾಗೆ ಹುಟ್ಟಿಕೊಳ್ಳದ ಹಾಗೆ ನೋಡಿಕೊಳ್ಬೇಕು. ಅದಕ್ಕೆ ಈ ರೀತಿ ದಯವಿಟ್ಟು ಮನೆಯಾಗಿರ್ತಕ್ಕಂಥ ಬ್ಯಾರಲ್ಗಳನ್ನು ತಾವು ಸ್ವಚ್ಛವಾಗಿ ತೊಳೆದು ಮತ್ತೇನಂದ್ರೆ ಇದನ್ನು ತುಂಬಿಡಬೇಕು. ನೋಡಿ, ಈ ಕಡೆ ನೋಡಿ, ಇದು ಈಗಾಗಲೇ ಸ್ವಚ್ಛವಾಗಿ ನಾನು ತೊಳೆದು ನೀರು ತುಂಬ್ತಾ ಇದ್ದೇನೆ. ತುಂಬಿ ನಂತರ ಮತ್ತೆ ಇದಕ್ಕೆ ನಾನು ಮೇಲೆ ಬ್ಯಾನರ್ ಅಥವಾ ಬಟ್ಟೆ ಕಟ್ಟಿ ನಾನು ಮುಚ್ಚಿಡ್ತೀನಿ. ಈ ಥರ ಇದನ್ನು ತುಂಬಬೇಕು, ಆನಂತರ ಮುಚ್ಚಿಡ್ತೀನಿ. ಯಾವುದೇ ಒಂದು ಸೊಳ್ಳೆಗಳ ಒಳಗಡೆ ಹೋಗಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಎಚ್ಚರ ವಹಿಸ್ರಿ. ಮಳೆಗಾಲದಲ್ಲಿ ಸೊಳ್ಳೆಯಿಂದ ಎಚ್ಚರ. ಬರ್ತಾವ ಡೆಂಗಿ ಜ್ವರ, ಹರಡುತ್ತಾವ ನಿಮಗೆ ರೋಗರ ಅಂತ ದಯವಿಟ್ಟು ಎಚ್ಚರ ವಹಿಸ್ರಂತ ವಿನಂತಿ ಮಾಡ್ತಾ ಇದ್ದೀನಿ. ನಾನು Devadas Chimkod, ಬೀದರ್ ಜಿಲ್ಲೆ ಜಾನಪದ ಹಿರಿಯ ಕಲಾವಿದರು. ನಮಸ್ಕಾರ. ನೋಡಿ, ಇದು ಮೊದಲು ನಿಮ್ಗೆ ತೋರಿಸಿದೇನಲ್ಲ, ಇದು ಡ್ರಮ್ಮು ಬ್ಯಾರಲ್ಲು. ಇದು ಚೆನ್ನಾಗಿ ಇದನ್ನು ತೊಳೆದೇನಿ, ಇದು ರೆಡಿ ಇದೆ. ಈ ಕಡೆ ಬನ್ನಿ, ಇದು ಅದೇ ಥರ ಚೆನ್ನಾಗಿ ತೊಳೆದು ನೀರು ತುಂಬಿಸ್ತಾ ಇದ್ದೀವಿ. ನೀರು ತುಂಬಿದ ನಂತರ ಮತ್ತೆ ಮೇಲುಗಡೆ ನಾವು ಇದನ್ನು ನೀಟಾಗಿ ಕಟ್ತೀವಿ. ಯಾವ ರೀತಿ ಸೊಳ್ಳೆಗಳನ್ನು ಒಳಗಡೆ ಬಿಡಲಾರ್ದ ಹಾಗೆ ಈ ರೀತಿ ಫುಲ್ ನಾವು ಮತ್ತೆ ಚೆನ್ನಾಗಿ ತುಂಬಿದ ನಂತರ ನಾವು ಯಾವ ರೀತಿ ಕಟ್ತೀವಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಸಲ ಇಲ್ಲಿದೆ ಸುತ್ತಲೂ ಕೊಟ್ಟು ಕೆಳಗೆ ನೋಡಿ, ಈ ಥರ ನೀವು ಬಟ್ಟೆ ಕಟ್ಬೋದು, ಬ್ಯಾನರ್ ಕಟ್ಬೋದು, ಅಥವಾ ಹಗ್ಗ ಹಗ್ಗ ದಾರ ಏನಾದರೂ ಕಟ್ಟಿ ಈ ಥರ ನೀವು ಬಳಸೋವರೆಗೆ ಮತ್ತು ಇದನ್ನು ನೀಟಾಗಿ ನೀವು ಈ ರೀತಿ ಮುಚ್ಚಿಬಿಟ್ಟು ಚೆನ್ನಾಗಿ ಕಟ್ಬಿಟ್ರೆ ಯಾವುದೇ ರೀತಿ ಒಳಗಡೆ ಈ ಇಡಿಸ್ ಇಡೀ ಜಾತಿ ಅಂತಕ್ಕಂಥ ಸೊಳ್ಳೆ ಒಳಗಡೆ ಇದನ್ನು ಕೂತ್ಕೊಳ್ಳಲ್ಲ ನೋಡಿ. ಸೊ ತಿಳಿಯ ಹಗ್ಗ ದಾರ ಯಾವುದೇ ರೀತಿ ಇರಲಿ, ಅದನ್ನು ನೀವು ದಯವಿಟ್ಟು ಕಟ್ಟಬೇಕು. ನಾನು ಕಟ್ತಾ ಇದ್ದೆ ನೋಡಿ ಈ ಥರ. ಯಾಕೆ ಕಟ್ಟಬೇಕಂದ್ರೆ ಎಷ್ಟು ಕೆಳಗಡೆ ಇದು ಖುಲ್ಲ ಇರಂಗಿಲ್ಲ. ಖುಲ್ಲ ಅಂದ್ರೇನು, ಗ್ಯಾಪ್ ಇರುತ್ತಲ್ಲ, ಗ್ಯಾಪ್ ಇದ್ದರೆ ಗ್ಯಾಪಿನ ಒಳಗಡೆಯಿಂದ ಸೊಳ್ಳೆ ಮತ್ತೆ ನೀರಲ್ಲಿ ಹೋಗಿ ಕೂಡುತ್ತೆ. ಅದಕ್ಕೋಸ್ಕರವಾಗಿ ನಾವು ಎಲ್ಲಿ ಗ್ಯಾಪ್ ಇಡಂಗಿಲ್ಲ. ನೋಡಿ, ಇದು ಹೆಂಗೆ ಸತ್ತ ಸ್ವಲ್ಪ ಬ್ಯಾನರ್ ಇದೆ, ಸ್ವಲ್ಪ ಜರುಗ್ತಾ ಇದೆ ನೋಡಿ. ಈ ಥರ ಈ ಥರ ನೀಟಾಗಿ ನೀವು ಮೇಲ್ಗಡೆ ಕಟ್ಟಬೇಕು ಹೀಗೆ. ಹ್ಞೂ ಈ ರೀತಿ ಕಟ್ಟಿಬಿಟ್ರೆ ನೀವು ಪುನಃ ಯಾವಾಗ ನೀರು ಬೇಕಂದಾಗ ನೀವು ಅದನ್ನು ಬಳಸ್ಕೊಳ್ಬೋದು. ಈ ರೀತಿ ಮೇಲ್ಗಡೆ ನಾನು ತೊಳೆದು ಪ್ಯಾಕ್ ಮಾಡಿಬಿಟ್ಟೆ, ಮುಗೀತು. ಯಾವ ಕಡೆಯಿಂದ ಇಲ್ಲಿ ನೀರು ಒಳಗಡೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಕಟ್ಟಬೇಕು ನಾನು ಮೊದಲು ಹೇಳ್ದಂಗೆ ಅಂದರೆ, ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪ್ ಗ್ಯಾಪ್ ಒಳಗಡೆ ಸೊಳ್ಳೆಗಳನ್ನು ಹೋಗಿ ಒಳಗಡೆ ಕೂತ್ಬಿಡುತ್ತೆ. ಈಗ ಇದನ್ನು ರೆಡಿ ಮಾಡ್ತೀವಿ ನೀವು ಎಂಟು ದಿವಸ ಆದ್ರೂ ಕೂಡ ಇದು ಚೆನ್ನಾಗಿರುತ್ತೆ. ಮತ್ತು ಇದನ್ನು ತೊಳೆದು ಖಾಲಿ ಮಾಡೀನಿ, ಮತ್ತೆ ತುಂಬಿಸಿ ಮತ್ತೆ ಮೇಲ್ಗಡೆ ಮುಚ್ಚಿಡ್ತೀನಿ, ಮತ್ತೆ ಇದೇ ಬಳಕೆ ಮಾಡ್ತೀನಿ, ಮತ್ತು ಇದು ತುಂಬಿಸ್ತೀನಿ, ಮತ್ತೆ ಇದು ಬಳಕೆ ಮಾಡ್ತೀನಿ, ಮತ್ತು ಇಲ್ಲಿ ಖಾಲಿ ಆಗ್ತಾಯಿದೆ, ಮತ್ತೆ ಇದನ್ನು ತುಂಬಿಸ್ತೀನಿ, ಮತ್ತು ಇದು ಮಿನಿ ಟ್ಯಾಂಕ್ ಇದೆ, ಆಲ್ರೆಡಿ ಬೆಳಗ್ಗೆ ಇದನ್ನು ತುಂಬಿಸ್ಬಿಟ್ಟಿದ್ದೀನಿ. ಈ ರೀತಿ ದಯವಿಟ್ಟು ತಾವು ಎಚ್ಚರಿಸ್ಬೇಕಂದ್ರೆ ವಿಶೇಷವಾಗಿ ಈ ಶುದ್ಧವಾದ ತಿಳಿನೀರಿನಲ್ಲಿ ಇಡೀ ಜಾತನ ಹುಟ್ಟಿಕೊಳ್ಳುತ್ತೆ. ದಯವಿಟ್ಟು ಎಲ್ಲರೂ ಎಚ್ಚರ. ಬರ್ತಾವ ಡೆಂಗಿ ಜ್ವರ. ಈ ರೀತಿ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ದಯವಿಟ್ಟು ತಾವು ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ವಿನಂತಿ ಮಾಡ್ತಾಯಿದ್ದೀನಿ.